ಆಶ್ಚರ್ಯ, ಒಂದು ಉಳಿ ಸಿಕ್ತು ಅಂದ್ರೆ ಬೇಕಾದಂತ ಬಂಡೆ ಎದುರುನು ಒಡಿಬಹುದು. ಹಂಗಂದ್ರ ಬಂಡೆಗಿಂತ ಕೆಬ್ಬಿಣ ಬಹಳ ಗಟ್ಟಿ, ಕೆಬ್ಬಿಣನಿಗಿಂತ ಇನ್ನೊಂದು ಯಾವುದು ಇಲ್ಲ ಏನು, ಅದೇ ಬಹಳ ಶ್ರೇಷ್ಠ ಏನು ಅಂತ ಕೇಳ್ದ ಬುದ್ಧನ ಶಿಷ್ಯ. ಬುದ್ಧ ಅವಾಗ ನಕ್ಕ ಹೇಳ್ದ, ಬೇಕಾದಷ್ಟು ಗಟ್ಟಿ ಕೆಬ್ಬಣ ಇರ್ಲಿ, ಬೇಕಾದಷ್ಟು ಗಟ್ಟಿ ಇರ್ಲಿ, ಆದ್ರ ಬೆಂಕಿ ಒಳಗ ಹಾಕಿದ್ರೆ ಬೇಕಾದ ಕೆಬ್ಬಣ ಇದ್ರ ಕರಿಗೆ ಹೋಗಿಬಿಡ್ತದ. ಹಂಗಂದ್ರ ಬೆಂಕಿಗಿಂತ ಇದು ಕೆಬ್ಬಣಿಗಿಂತ ಬೆಂಕಿ ಬಹಳ ದೊಡ್ಡದು ಅಂದಂಗಾಯ್ತು, ಬೆಂಕಿಗಿಂತ ದೊಡ್ಡದು ಯಾವುದು ಇಲ್ಲೇನೋ ಅಂತ. ಅವಾಗ ಬುದ್ಧ ಮತ್ತೆ ಉತ್ತರ ಕೊಟ್ಟ, ಯಾಕಿಲ್ಲ, ಬೇಕಾದಷ್ಟು ಬೆಂಕಿ ಪ್ರಜ್ವಲಿಸ್ಲಿ, ಒಂದಿಷ್ಟು ನೀರು ಚೆಲ್ಲಿ ಬಿಟ್ರೆ ಆರಿ ಹೋಗಿಬಿಡ್ತದ, ಬೇಕಾದಷ್ಟು ಬೆಂಕಿ ಪ್ರಜ್ವಲಿಸ್ಲಿ ಅಂದ್ರ ನೀರೇ ಬಹಳ ಶ್ರೇಷ್ಠ ಏನೋ ಜಗತ್ತಿನೊಳಗ. ಅವಾಗ ಮತ್ತೆ ಬುದ್ಧ ಹೇಳ್ದ, ನೀರು ಬೇಕಾದಷ್ಟೇ ಇರ್ಲಿ, ನೀರು ಬೇಕಾದಷ್ಟೇ ಇರ್ಲಿ, ಗಾಳಿ ತನ್ನ ರಭಸಕ್ಕ ನೀರಿನ ದಿಕ್ಕನ್ನ ಬದಲಿಸುವಂತ ಶಕ್ತಿ ಇರ್ತದ. ಬುದ್ಧಗ ಉತ್ತರ ಕೊಡ್ತಾ ಕೊಡ್ತಾ ಖುಷಿ ಅನ್ಸಕತ್ತಿತ್ತು. ಯಾಕಂದ್ರ ಶಿಷ್ಯ ಪ್ರಶ್ನೆ ಮಾಡ್ತಾ ಇದ್ನಲ್ಲ, ಬುದ್ಧ ಖುಷಿ ಅನಿಸ್ತಾ ಇತ್ತು. ಯಾಕಂದ್ರ ಜ್ಞಾನಿಗಳಿಗೆ ಜ್ಞಾನ ಹಂಚೋದು ಬಹಳ ಸಂತೋಷ. ಅವಾಗ ಹಂಗಂದ್ರ ಗಾಳಿನೇ ಸರ್ವಶ್ರೇಷ್ಠ ಆಯ್ತಲ್ಲ ಜಗತ್ತಿನೊಳಗ ಅಂದಾಗ ಬುದ್ಧ ನಕ್ಕ ಹೇಳ್ದ, ಜಗತ್ತಿನೊಳಗ ಅತ್ಯಂತ ಬಲಿಷ್ಠವಾದದ್ದು ಸರ್ವಶ್ರೇಷ್ಠವಾದದ್ದು ಯಾವುದು ಅಂದ್ರ ಮನುಷ್ಯನ ಆತ್ಮಬಲ ಒಂದು ಬಹಳ ಸರ್ವಶ್ರೇಷ್ಠ ಅಂತ ಹೇಳ್ದ. ಅದ್ರಗಿಂತ ದೊಡ್ಡದು ಯಾವುದೂ ಇಲ್ಲ ಜಗತ್ತಿನೊಳಗ. ಮನುಷ್ಯ ಸಂಕಲ್ಪ ಮಾಡಿ ಆತ್ಮಬಲದಿಂದ ನಿಂತುಕೊಂಡ ಅಂದ್ರೆ ಬೆಟ್ಟವನ್ನೇ ಅಳ್ಳಾಡಿಸಬಲ್ಲ, ಅಷ್ಟು ಸಂಕಲ್ಪ ಶಕ್ತಿ ಮನುಷ್ಯನಿಗಿರ್ತದೆ. ಪ್ರಾರಂಭದೊಳಗ ನಮ್ಮ ಗೌರ್ ಸರ್ ಹೇಳ್ತಾ ಇದ್ರು, ನೀವೇನ್ ಚಿಂತೆ ಮಾಡಬೇಡ್ರಿ, ಮಳಿ ಬರಲ್ಲ, ಕಾರ್ಯಕ್ರಮ ಆಗ್ತದ, ಯಾಕಂದ್ರ ಪೂಜ್ಯರ್ ಕುಂತಾರ ಅಂತ ಹೇಳ್ತಾ ಇದ್ರು. ಸಂಕಲ್ಪ ಮಾಡಿದ್ರಿ ಬರೋ ಮಳಿನೂ ನಮ್ಮ ಅಪ್ಪಣ್ಣ ಮೊದಲಿಗೆ ಬಂದ್ಗಳೇನೆ ಮಳಿ ಬರಾಕತ್ತದ ಮಳಿ ಬರಾಕತ್ತದ ಅಂತ ಮಾತಾಡಕತ್ತಿದ್ವಿ ನಾವು. ನಿಮ್ಮೆಲ್ಲರ ಸಂಕಲ್ಪದಂಗ ನಿಮ್ಮೆಲ್ಲರ ಇಚ್ಛೆ ಹಂಗ ನೀವು ಮಳಿ ಬರಬಾರ್ದು ಅಂತ ಅನ್ಕೊಂಡ್ರಿ, ಮಳಿ ಬರೋದು ನಿಂತು ಬಿಡ್ತು. ನೀವೆಲ್ಲ ಆನಂದದಿಂದ ಗಣೇಶನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀರಿ. ಅಂದ್ರ ಮನುಷ್ಯನಿಗೆ ಒಂದು ಸಂಕಲ್ಪ ಇರಬೇಕು, ಆ ಸಂಕಲ್ಪದ ಹಿಂದೆ ಆತ್ಮಬಲ ಇರಬೇಕು. ಆ ಆತ್ಮಬಲ ತುಂಬಬೇಕು ಅಂದ್ರೆ ಒಬ್ಬ ಗುರು ಬೇಕು. ಹಂಗ ನೋಡ್ರಿ, ಚೈನ್ ಇದು ಒಂಥರ ಸರಪಳಿ ಇದ್ದಂಗೆ ಇದು.
ಆ ಗುರು ಭಕ್ತನಿಗೆ, ಶಿಷ್ಯನಿಗೆ ಸರಿಯಾದ ಧರ್ಮಜ್ಞಾನವನ್ನ, ಸರಿಯಾದ ನೀತಿ ಬೋಧನೆಯನ್ನ ಮಾಡದ ಅಂದ್ರ ಭಕ್ತನ ಮನಸ್ಸೊಳಗ ಆತ್ಮಬಲ ಹೆಚ್ಚಾಗ್ತದೆ. ಆ ಆತ್ಮಬಲದಿಂದ ನೀವೆಲ್ಲ ಗೊತ್ತದ ನಿಮಗೆಲ್ಲ. ಗುರು ಗೋವಿಂದ ಭಟ್ರು ಬಹಳ ಜನಕ್ಕೆ ಗೊತ್ತಿಲ್ಲ, ಶಿಶುನಾಳ ಶರೀಫ್ ಎಲ್ಲರಿಗೂ ಗೊತ್ತದ. ಶಿಶುನಾಳ ಶರೀಫ ಬಹಳ ಜನಕ್ಕೆ ಗೊತ್ತ, ಇಡೀ ಜಗತ್ತಿನ ತುಂಬ ಪ್ರಚಾರ ಅದ. ಇಲ್ಲೇ ಕಲ್ಕೇರಿ ಮರಳಾರಾದ್ರೆ ಯಾರಿಗೆ ಗೊತ್ತದ? ಆದ್ರೆ ಕಲಬುರಗಿ ಶರಣ ಬಸಪ್ಪ ಎಲ್ಲರಿಗೂ ಗೊತ್ತದ, ಹೌದಲ್ಲ? ಬಹಳ ಬಹಳ ದೂರ ಹೋಗೋದು ಬೇಕಾಗಿಲ್ಲ. ಇಲ್ಲೇ ಲಚ್ಚಾಣ ನಿಮ್ ಬಂತನಾಳದೆ ನೋಡ್ಕೊಡ್ರಿ, ಸಿದ್ಧಲಿಂಗ ಮಹಾರಾಜ ಬಹಳ ಮಂದಿ ಗೊತ್ತಿಲ್ಲ, ಆದ್ರೆ ಸಂಗನ ಬಸವಗಳು ಅಂದ್ರೆ ಇಡೀ ಜಗತ್ತಿಗೆ ಗೊತ್ತದ. ಅಂದ್ರ ಗುರು ಸರಿಯಾಗಿ ತನ್ನ ಭಕ್ತರಿಗೆ ಬೋಧನೆಯನ್ನ ಮಾಡ್ದಂದ್ರ ಶಿಷ್ಯ ಇಡೀ ಜಗತ್ತನ್ನ ಗೆಲ್ಲಬಹುದು ಅಂತ. ಅದಕ್ಕ ಈ ಗಣೇಶನ ಕಾರ್ಯಕ್ರಮದ ನಿಮಿತ್ತವಾಗಿ ನಿಮಗೆ ಎಲ್ಲ ರಸಮಂಜರಿ ಇಟ್ಟಾರ, ಎಲ್ಲಾನು ಇಟ್ಟಾರ, ಅದ್ರ ಜೊತೆ ಗುರು ಬೋಧನೆಯನ್ನು ಇಟ್ಟಾರ. ಒಂದಿಷ್ಟು ಒಳ್ಳೆ ವಿಚಾರಗಳನ್ನ ಕೇಳಿ ಯುವಕರಲ್ಲಿ ಇವತ್ತಿನ ಮಿತಿಗೆ ಜಾಗೃತಿ ಮೂಡ್ಲಿ. ಯುವಕರು ಅತ್ಯಂತ
ಇವುದರಿಂದ ಬಲಿಷ್ಠ ಆಗಲಿ, ವಿದ್ಯೆಯಿಂದ ಬಲಿಷ್ಠ ಆಗಬೇಕಾಗ್ಯದ. ಬಲಿಷ್ಠ ಅಂದ್ರೆ ಬರೇ ದೇಹ ಬೆಳೆಸ್ಕೊಂಡ್ರೆ ಬಲಿಷ್ಠ ಆಗೋದಿಲ್ಲ ಮನುಷ್ಯ. ಇವೆಲ್ಲ ಸರ್ವ ಗುಣಗಳನ್ನು ಬೆಳೆಸ್ಕೋಬೇಕಾಗ್ತದೆ ಬಲಿಷ್ಠ ಆಗಬೇಕು ಅಂತಂದ್ರೆ. ಆ ರೀತಿ ಮಹಾರಾಜರ, ಮೈಸೂರಿನ ಮಹಾರಾಜರ ಯುವಕರ ಬಳಗ ನಾವು ನೋಡ್ತಾ ಇದ್ವಿ, ಓಡಾಡ್ತಾ ಇದ್ರು. ಒಂದೇ ವಯಸ್ಸಿನವರು ಅದಾರ, ಎಲ್ಲರೂ ಸಣ್ಣ ವಯಸ್ಸಿನವರು ಅದಾರ. ಅದರಲ್ಲಿ ಅವರಲ್ಲಿ ಉತ್ಸಾಹ ಭಾಳ ದೊಡ್ಡ ಪ್ರಮಾಣದೊಳಗದ. ಅವರಿಗೆ ಸಪೋರ್ಟ್ ಆಗಿ ನಮ್ಮ ಪ್ರಕಾಶ್ ಮುಂಜಿಯವರು ಒಬ್ಬರು ಭಾಳ ವಿಶೇಷ ಉಪಾಧ್ಯಕ್ಷರು, ಒಬ್ಬರು ಮುಸ್ಲಿಂ ಪೈಕಿ ಅದಾರ. ಏನು ಅವ್ರ ಹೆಸರು? ರಜಾಕ್ ಅವರು. ನೋಡ್ರಿ, ಎಲ್ಲಿ ಹಿಂದೂ ಮುಸ್ಲಿಮ್ ಎಷ್ಟು ಗಲಾಟೆ ಮಾಡ್ತಾರ ದೇಶದ ತುಂಬ, ಜಗತ್ತಿನ ತುಂಬ. ಇಲ್ಲಿ ಬಂದ ತಾಂಬಾದಾಗ ನೋಡಿದ್ರೆ ಅವ್ರಿಗೆ ನಾಚಿಕೆ ಬರಬೇಕು. ಇಲ್ಲಿ ಹೆಂಗದಾರ, ಬಾಯಿ ಬಾಯಿ ಇದ್ದಂಗೆ ಅದಾರ. ಇಲ್ಲಿ ತಾಂಬಾದೊಳಗೆ ಸಂಗನ್ ಬಸವೇಗಳು ಒಂದನ್ನ ಕಲಿಸಿ ಹೋಗ್ಯಾರ. ಏನು ಅಂದ್ರೆ, ಮಂದಿರ್ ತೋಡೋ ಮಸ್ಜಿದ್ ತೋಡೋ, ಲೇಕಿನ್ ಕಿಸಿ ಕಾ ದಿಲ್ ಮತ್ ತೋಡೋ, ಕ್ಯೂಂಕಿ ಹರ್ ದಿಲ್ ಮೇ ಭಗವಾನ್ ಬಸ್ತಾ ಹೈ ಅಂಥೇಳಿ ಸಂಗನ್ ಬಸವೇಗಳು ಕಲಿಸಿ ಹೋಗ್ಯಾರ. ನೀವು ಮಂದಿರ ಬಿದ್ದರೂ ಚಿಂತೆ ಮಾಡಬೇಡ್ರಿ, ಮಸ್ಜಿದ್ಗಳು ಬಿದ್ದರೂ ಚಿಂತೆ ಮಾಡಬೇಡ್ರಿ, ಆದ್ರೆ ಮತ್ತೊಬ್ಬರು ಮನಸ್ಸು ಮುರಿಯೋ ಕೆಲಸ ಮಾಡಬೇಡ್ರಿ. ಒಳ್ಳೆಯವರಾಗಿ ಬದುಕ್ರಿ, ಒಳ್ಳೆಯವ್ರಂಗಿರ್ರಿ, ಒಳ್ಳೆಯವ್ರ ಸವಾಸ ಮಾಡ್ರಿ ಅಂತ ಆ ಕಲಿಸಿದ ಸಂಸ್ಕಾರಕ್ಕನೇ ಇವತ್ತಿನ ಮಿತಿಗೆ ತಾಂಬಾದೊಳಗೆ ಹಿಂದೂ ಬೇರೆ ಅಲ್ಲ, ಮುಸ್ಲಿಂ ಬೇರೆ ಅಲ್ಲ ಅಂತ ಭಾಳ ಸಹೋದರತ್ವ ಭಾವದೊಳಗೆ, ಅದು ಗಣೇಶನ ಉತ್ಸವದೊಳಗೆ. ಈಗ ನೋಡ್ತಾ ಇದೀವಿ ನಾವು ಮದ್ದೂರಿನೊಳಗೆ ಅಲ್ಲಿ ಇಲ್ಲಿ ಎಲ್ಲೋ ಕೆಲವೊಂದು ಕಡೆ ಎಲ್ಲ ಭಾಳ ಗಲಾಟೆಗಳು ನಡೆದಾವು. ಆದ್ರೆ ಇಲ್ಲಿ ತಾಂಬಾದೊಳಗೆ ನಡೆದಿದ್ದು ನೋಡಿದ್ರೆ ಭಾಳ ವಿಶೇಷ ಸಂತೋಷ ಅಂತ ಅನಿಸುತ್ತೆ. ಇದೇ ವಾತಾವರಣ ಮುಂದುವರಿಲಿ. ಗಜಾನನ ಈ ಯುವಕ ಮಂಡಳಿಯವರು ಇವತ್ತು ಭಾಳ ಜನ ಸನ್ಮಾನ ಸನ್ಮಾನವನ್ನು ಮಾಡಿದ್ರು. ಅವರು ಸಮಾಜ ಸೇವೆಯನ್ನು ಮಾಡುವಂಥವರಿಗೆ ಅವ್ರನ್ನೆಲ್ಲ ನಾವು ಪ್ರೇರಣಾದಾಯಕರಾಗಿ ತಗೋಬೇಕು. ಹೆಚ್ಚು ಕಡಿಮೆ ಐವತ್ತೈದು ವರ್ಷ ಅರವತ್ತು ವರ್ಷ ಆದವರು ಇದ್ರ ಸನ್ಮಾನದೊಳಗೆ ಇದ್ದರು. ಅವರು ಓದಬೇಕಾದ್ರೆ ಅವ್ರಿಗೆ ಒಂದು ಹೊತ್ತು ಊಟ ಸಿಕ್ಕಿಲ್ಲ, ಮೈತುಂಬ ಬಟ್ಟೆ ಸಿಕ್ಕಿಲ್ಲ, ಬರೆಯೋಕೆ ಪೆನ್ ಸಿಕ್ಕಿಲ್ಲ, ನೋಟ್ ಮಾಡಿ ಇಟ್ಕೋಬೇಕು ಅಂದ್ರೆ ನೋಟ್ಬುಕ್ ಸಿಕ್ಕಿಲ್ಲ, ಹಾಳಿ ಸಿಕ್ಕಿಲ್ಲ. ಈಗ ನಿಮಗೆ ಕೀ ಏನದು ಐಪ್ಯಾಡ್ ಅದಾವ, ಕೀಪ್ಯಾಡ್ ಅದಾವ, ಏನೆಲ್ಲ ಪ್ಯಾಡ್ಗಳು ಅದಾವ. ಆದ್ರೆ ನಿಂಬಲ್ಲಿ ಇಚ್ಛಾಶಕ್ತಿಯ ಒಂದು ಪ್ಯಾಡ್ ಇಲ್ಲ. ಇಚ್ಛಾಶಕ್ತಿಯನ್ನು ಬೆಳೆಸ್ಕೊಂಡು ಅವರು ಕಂದಿಲ್ ಲೈಟ್ ಒಳಗೆ ಸುಂದರ ಆಗ್ತದೆ. ಯುವಕರಲ್ಲಿ ಒಂದು ಕರೆಯನ್ನು ಕೊಡ್ತೀವಿ ನಾವು, ನೀವು ಕನಸು ಕಾಣಬೇಕು, ಕನಸು ಕಾಣಬೇಕು. ಕನಸು ಹೆಂಗೆ ಕಾಣಬೇಕು ಅಂದ್ರೆ ನಿಮ್ಮ ನಿದ್ದೆಯನ್ನು ಮರೆಸುವಂಥ ಕನಸುಗಳು ನೀವು ಕಂಡಾಗ ಮಾತ್ರ ನೀವು ಜಗತ್ತಿಗೆ ಏನಾದರೂ ಒಬ್ಬರು ವಿಶೇಷ ಅಂತ ಅನಿಸ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನೊಳಗೆ ವಿಘ್ನೇಶ್ವರ ನಿಮ್ಮೆಲ್ಲರ ಕನಸುಗಳು ಸಹಕಾರ ಮಾಡಲಿ. ನೀವು ಪ್ರತಿಭಾನ್ವಿತರಾಗಿ ಭವ್ಯ ಭಾರತದ ಉನ್ನತ ಪ್ರಜೆಗಳಾಗಿ ಹೊರಗೆ ಬರಲಿ ಅಂತ ಆಶಿಸುತ್ತಾ ವಿಘ್ನೇಶ್ವರನ ಆಶೀರ್ವಾದದಿಂದ ಈ ಭಾಗದ ಮಳೆ ಬೆಳೆ ಬಂದು ಭಾಳ ಮಂದಿಗೆ ಅನಾನುಕೂಲ ಆಗ್ಯದ. ಮಳೆ ಭಾಳ ಆಗಿರೋದ್ರಿಂದ ಆ ವಿಘ್ನೇಶ್ವರನ ಆಶೀರ್ವಾದದಿಂದ ಬಂದ ಸಂಕಷ್ಟಗಳು ದೂರ ಆಗಲಿ ಅಂತ ಬಯಸೋಣ ಅಂತ ಹಾರೈಸಿ, ನಿಮ್ಮ ಮನೆ ಮಕ್ಕಳು ವಿದ್ಯಾವಂತರಾಗಲಿ, ಬುದ್ಧಿವಂತರಾಗಲಿ, ನಾಡು ನುಡಿಯನ್ನು ಸಂರಕ್ಷಣೆ ಮಾಡುವಂಥ ವೀರ ಯೋಧರಾಗಲಿ ಅಂತ ತುಂಬು ಹೃದಯದಿಂದ ಹರಸಿ ಹಾರೈಸಿ ನಮ್ಮ ಮಾತುಗಳನ್ನು ಪೂರ್ಣಗೊಳಿಸುತ್ತೇವೆ. ಓಂ ಶಾಂತಿ ಶಾಂತಿ.
ಸ್ಮರಣೆ ಮಾಡಿ ಈ ನೆಲವನ್ನ, ಈ ಜಲವನ್ನ ಪಾವನಗೊಳಿಸಿರುವ ಸಂಗನಬಸವ ಶಿವಯೋಗಿಗಳನ್ನ ಸ್ಮರಣೆ ಮಾಡಿ, ಮೈಸೂರಿನ ಮಹಾರಾಜರ ಗಜಾನನ ಯುವಕ ಮಂಡಳಿ ವತಿಯಿಂದ ಹಮ್ಮಿಕೊಂಡಂತ ಗಜಾನನ ವಿಸರ್ಜನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ, ಉದ್ಘಾಟನೆಯನ್ನ, ಮುಖ್ಯ ಅತಿಥಿ ಸ್ಥಾನವನ್ನ ಅಲಂಕರಿಸಿರುವ ಎಲ್ಲ ಗಣ್ಯಮಾನ್ಯರೇ, ಕಾರ್ಯಕ್ರಮದ ನಿರ್ವಹಣೆ ನಿರೂಪಣೆಯನ್ನ ಮಾಡ್ತಾ ಇರುವ
ಇದಕ್ಕೆ ಹಚ್ಚಿಡುವಾಗ ಹಾ ಅಲ್ಲಿ
ಶಿಕ್ಷಕರೇ, ಈ ಗಜಾನನ ಯುವಕ ಮಂಡಳಿಯ ಅಧ್ಯಕ್ಷರ ಆದಿಯಾಗಿ ಉಪಾಧ್ಯಕ್ಷರೇ, ಪದಾಧಿಕಾರಿಗಳೇ, ಸೇರಿರುವ ಎಲ್ಲ ಭಕ್ತ ಬಾಂಧವರೇ,
ಎಡ್ಪಣಿಗೆ ಹಾಕಣ, ಎಡ್ಪಣಿಗೆ ಹಾಕದು ವೈರ್ ಬಿಟ್ಟು ಮಗ್ಲಿಲ್ಲ ಹಾಕ್ಯಾರಣ. ಎಡ್ಪಣಿಗೆ ಹಾಕಿರೋದನ್ನ
ಮಹಾತ್ಮ ಬುದ್ಧ ಸಂಚಾರಿ ಪುರುಷ, ಒಂದೇ ಜಾಗದೊಳಗೆ ಇರ್ತಿರ್ಲಿಲ್ಲ ಆತ. ಧರ್ಮ ಪ್ರಸಾರ ಮಾಡಬೇಕು, ನನಗೆ ಸಿಕ್ಕ ಜ್ಞಾನವನ್ನ ಜಗತ್ತಿಗೆ ಹಂಚಬೇಕು ಅಂತ ಅನ್ಕೊಂಡಿದ್ದ.
ಎಡ್ಪಣಿಗೆ ಹಾಕ್ರಿ.
ಅನ್ಕೊಂಡು ಅದೇ ರೀತಿ ಬದುಕದ ಮಹಾತ್ಮ ಬುದ್ಧ.
ನೋಡಿ ಇತ್ತಾಟ್ ಬಿಡು, ನೋಡಿ ಇತ್ತಾಟ್ ಬಿಡು ಅದ್ರಾಗ.
ಆತ ನಿತ್ಯನೂ ಕೂಡ ಒಂದು ಹಳ್ಳಿಯೊಳಗೆ ಧರ್ಮ ಪ್ರಸಾರವನ್ನ ಮಾಡ್ತಿದ್ದ.
ಅಣ್ಣ ಇಲ್ಲಿ
ಮುಂದಿನ ಊರಿಗೆ ಹೋಗ್ಬೇಕು ಅಂದ್ರೆ ಅವಾಗ ಇವಾಗಿನಂಗ ರಸ್ತೆ, ವಾಹನಗಳ ಸೌಲಭ್ಯ ಇರಲಿಲ್ಲ, ನಡ್ಕೊಂಡೇ ಹೋಗ್ಬೇಕಿತ್ತು.
ಯಾಕಂದ್ರ ನಮಗೆ ಇಡು ಅದಕ್ಕೆ ಸಲ ಇಟ್ಕೊಂಡಿಲ್ಲ ಇನ್ನೊಂದು.
ಶಿಷ್ಯರ ಜೊತೆ ಸೇರಿ ಬುದ್ಧ ಕಾಡಿನೊಳಗೆ ಹೊರಟಿದ್ದ.
ಹಾ, ಒಂದ್ ಸಿಂಗಲ್ ಇಟ್ಕೋತೀವಿ ನಾವು.
ಹೊರಟಾಗ ಬುದ್ಧನ ಶಿಷ್ಯ ಒಬ್ಬ ಬುದ್ಧಗ ಕೇಳ್ದ, ಒಂದು ದೊಡ್ಡ ಬಂಡೆ ಗುಡ್ಡದ ಮೇಲೆ ಕುಂತಿದ್ರು. ಬುದ್ಧ ಮಹಾಪ್ರಭು ಜಗತ್ತಿನೊಳಗ ಅತಿ ಗಟ್ಟಿ ಬಲಶಾಲಿ ಅಂದ್ರೆ ಇದು ಬಂಡೆನೆ ಅಂತ ಅನಿಸ್ತದ ಅಂತಂದ ಬುದ್ಧನ ಶಿಷ್ಯ. ಬಹಳ ಗಟ್ಟಿ ಅದ, ಬಹಳ ಬಲಾಢ್ಯ ಅದ, ಬಹಳ ದೊಡ್ಡ ದೈತ್ಯ ಅದ ಇದು ಬೆಟ್ಟ, ಇದರಷ್ಟು ಗಟ್ಟಿ ಯಾವುದು ಇರೋಕಿಲ್ಲ ಅಂತ ಬುದ್ಧಗ ಶಿಷ್ಯ ಪ್ರಶ್ನೆ ಕೇಳ್ದ. ಅವಾಗ ಬುದ್ಧ ಹೇಳ್ದ, ಯಾಕಿಲ್ಲೋ ಅಂದವ. ಯಾಕಿಲ್ಲ, ಬೇಕಾದಂತ ಬಂಡೆ ಇರ್ಲಿ, ಬೇಕಾದಂತ ಗುಡ್ಡ ಇರ್ಲಿ, ಒಂದು ಸಣ್ಣ ಕೆಬ್ಬಿಣದ ತುಣುಕು ಇಡೀ ಬಂಡೆಯನ್ನ ಒಡೆದು ಚೂರು ಮಾಡಬಲ್ಲದ್ದು ಅಂದ.